ಜನವಸತಿ ಪ್ಲಾಟ್ಗಳ ಅಪಾರ್ಟ್ಮೆಂಟ್ಗಳನ್ನು ಸಹಕಾರ ಸಂಘಗಳ ಅಡಿ ನೋಂದಣಿ ಮಾಡಲಾಗದು, ಹೈಕೋರ್ಟ್. ಜನವಸತಿ ಪ್ಲಾಟ್ಗಳಿರುವ ಅಪಾರ್ಟ್ಮೆಂಟ್ನ ಮಾಲೀಕರ ಸಂಘ karnataka ಅಪಾರ್ಟ್ಮೆಂಟ್ ಓನರ್ಶಿಪ್ ಕಾಯ್ದೆ ಅಡಿಯೇ ನೋಂದಾಯಿಸಬೇಕೆಂದು ಪುನರುಚ್ಚರಿಸಿರುವ ಹೈಕೋರ್ಟ್, karnataka ಸಹಕಾರ ಸೊಸೈಟಿಗಳ ಕಾಯ್ದೆಯಡಿ ಮಾಡಿದ್ದ ನೋಂದಣಿಯನ್ನ ರದ್ದುಗೊಳಿಸಿ ಆದೇಶಿಸಿದೆ. ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪಿನಲ್ಲಿ ವಸತಿ ಅಪಾರ್ಟ್ಮೆಂಟ್ಗಳನ್ನು ಮಾತ್ರ ಒಳಗೊಂಡಿರುವ ಯೋಜನೆಗಳಿಗೆ ಪ್ಲಾಟ್ ಮಾಲೀಕರ ಸಂಘಗಳನ್ನ karnataka ಅಪಾರ್ಟ್ಮೆಂಟ್ ಮಾಲೀಕತ್ವ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಅಡಿಯಲ್ಲಿ ನೋಂದಾಯಿಸಬೇಕು. ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಅಡಿಯಲ್ಲಿ ನೋಂದಾಯಿಸಬಾರದು ಅಂತ ಪುನರುಚ್ಚರಿಸಿದೆ. ಬೆಂಗಳೂರಿನ ಯಲಹಂಕದ ಆವಲಹಳ್ಳಿಯ ರಾಮ್ಕಿ ಒನ್ ನಾರ್ತ್ ಅಪಾರ್ಟ್ಮೆಂಟ್ನ ಮಾಲೀಕರ ಸಂಘದ ರೇಖಾ ಖಣ್ಣನ್ ಮತ್ತಿತರರು ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಕೆಎಸ್ ಹೇಮಲೇಖ ಅವರಿದ್ದ ಏಕಸದಸ್ಯ ಪೀಠ ಈ ಆದೇಶ ಕೊಟ್ಟಿದೆ. ಅಲ್ಲದೆ ಕರ್ನಾಟಕ ಸಹಕಾರ ಸೊಸೈಟಿಗಳ ಕಾಯ್ದೆಯಡಿ ಎರಡ್ ಸಾವಿರದ ಇಪ್ಪತ್ಮೂರರ ಆಗಸ್ಟ್ ಹತ್ತೊಂಬತ್ತರಂದು ಸೊಸೈಟಿಯನ್ನ ನೋಂದಣಿ ಮಾಡಿಕೊಂಡು ಡೆಪ್ಯೂಟಿ ರಿಜಿಸ್ಟ್ರಾರ್ ಹೊರಡಿಸಿದ್ದ ಆದೇಶ ರದ್ದುಗೊಳಿಸಿದೆ ಮತ್ತು ಪ್ರತಿವಾದಿ ರಾಮ್ಕಿ ಎಸ್ಟೇಟ್ ಫಾರ್ಮ್ಸ್ ಲಿಮಿಟೆಡ್ಗೆ ರಾಮ್ಕಿ ನಾರ್ತ್ ಹೆಸರಿನಲ್ಲಿ ಸಂಘವನ್ನ karnataka ಅಪಾರ್ಟ್ಮೆಂಟ್ ಓನರ್ಶಿಪ್ ಕಾಯ್ದೆಯಡಿ ನೋಂದಣಿ ಮಾಡಿಸುವಂತೆ ಸೂಚನೆ ಕೊಟ್ಟಿದೆ. ದಾಖಲೆಗಳನ್ನು ಪರಿಶೀಲಿಸಿದ ಬಳಿಕ ನ್ಯಾಯಪೀಠ ಸೇಲ್ ಡೀಡ್ ಜಾರಿಯಾಗುವ ಮುನ್ನ ಅಪಾರ್ಟ್ಮೆಂಟ್ ಮಾಲೀಕರು ಐದನೇ ಪ್ರತಿವಾದಿ ಬಿಲ್ಡರ್ ಪರ deed of declaration cum undertaking ಮಾಡಿಕೊಂಡಿದ್ದರು. ಅದರಂತೆ ಡೀಡ್ ಆಫ್ ಡಿಕ್ಲರೇಷನ್ಗೆ ಸಹಿ ಮಾಡಿ ಅಪಾರ್ಟ್ಮೆಂಟ್ ಮಾಲೀಕರ ಸಂಘವನ್ನ ರಚಿಸುವುದಾಗಿ ಒಪ್ಪಿಕೊಂಡಿದ್ದರು. ರಾಮ್ಕಿ ಒನ್ ನಾರ್ತ್ ಕೇವಲ ವಸತಿ ಪ್ಲಾಟ್ಗಳನ್ನ ಒಳಗೊಂಡಿದೆಯಂತ ಪೀಠ ತಿಳಿಸಿದೆ. ಅಲ್ಲದೆ ಕೆಎಒದಲ್ಲಿನ ಅಂಶಗಳನ್ನ ಪ್ರಸ್ತಾಪಿಸಿರುವ ನ್ಯಾಯಾಲಯ ಕೆಎಒ ಅಡಿ ಅತ್ಯಂತ ಸ್ಪಷ್ಟವಾಗಿ ಹೇಳಲಾಗಿರುವುದು ಏನೆಂದರೆ, ಆಸ್ತಿ ಅಥವಾ ಫ್ಲಾಟ್ಗಳನ್ನ ವಸತಿ ಉದ್ದೇಶಕ್ಕೆ ಮಾತ್ರ ಬಳಸೋದಾದರೆ ಆಗ ಕೆಎಒ ಅನ್ವಯವಾಗುತ್ತೆ. ಕ್ರಯಪತ್ರಗಳನ್ನ ಗಮನಿಸಿದರೆ ಇಡೀ ಯೋಜನೆ ವಸತಿ ಬಳಕೆಯ ಉದ್ದೇಶದ್ದಾಗಿದೆ ಮತ್ತು ಯೋಜನೆಯ ಯಾವುದೇ ಜಾಗವನ್ನ ವಾಣಿಜ್ಯ ಉದ್ದೇಶಕ್ಕೆ ಬಳಸಿಕೊಂಡಿಲ್ಲ. ಆದ್ದರಿಂದ ಸಹಕಾರ ಸೊಸೈಟಿಗಳ ಕಾಯ್ದೆ ಈ ವಿಚಾರದಲ್ಲಿ ಅನ್ವಯಿಸುವುದಿಲ್ಲ ಅಂತ ಪೀಠ ತನ್ನ ಆದೇಶದಲ್ಲಿ ವಿವರಿಸಿದೆ. ವಸತಿ ಸಮುಚ್ಚಯಗಳಿಗೆಂದೇ ಕೆಎಒ ಕಾಯ್ದೆ ರೂಪಿಸಲಾಗಿದೆ. ಹಾಗಾಗಿ ಸಂಘಗಳನ್ನ karnataka ಅಪಾರ್ಟ್ಮೆಂಟ್ ಓನರ್ಶಿಪ್ ಕಾಯ್ದೆ ಅಡಿಯೇ ನೋಂದಾಯಿಸಬೇಕೇ ಹೊರತು ಕರ್ನಾಟಕ ಸಹಕಾರ ಸೊಸೈಟಿಗಳ ಕಾಯ್ದೆಯಡಿ ಅಲ್ಲ. ಕೆಸಿಎಸ್ ಅಡಿ ವಸತಿ ಸಮುಚ್ಚಯಗಳ ಸಂಘ ನೋಂದಣಿಗೆ ಅವಕಾಶವಿಲ್ಲ.
ಹಾಗಾಗಿ ಅರ್ಜಿದಾರರು ಅಪಾರ್ಟ್ಮೆಂಟ್ ಓನರ್ಸ್ ಅಸೋಸಿಯೇಷನ್ ಅನ್ನ ಕೆಎಒ ಕಾಯ್ದೆಯಡಿ ನೋಂದಾಯಿಸಬೇಕೆಂದು ನ್ಯಾಯಾಲಯ ಆದೇಶ ಕೊಟ್ಟಿದೆ. ಹಿಂದಿನ ನ್ಯಾಯಾಲಯದ ವಿಚಾರಣೆಗಳು ಸಂಘದ ಕಾರ್ಯನಿರ್ವಹಣೆಯನ್ನ ಎತ್ತಿ ಹಿಡಿದಿವೆ ಅಂತ ಪ್ರತಿವಾದಿ ಸಂಖ್ಯೆ ನಾಲ್ಕು ಎತ್ತಿದ ಅಂಶದ ಮೇಲೆ ಹಿಂದಿನ ರಿಟ್ ಅರ್ಜಿ ಸಂಖ್ಯೆ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೇಳು ಬಾರ್ ಎರಡ್ ಸಾವಿರದ ಇಪ್ಪತ್ಮೂರು ಕೇವಲ ಚುನಾವಣೆಗಳನ್ನ ನಡೆಸಲು ಕಾರ್ಯಕ್ರಮಗಳ ಕ್ಯಾಲೆಂಡರ್ ಅನ್ನ ಮಾತ್ರ ನಿರ್ವಹಿಸಿದೆ ಮತ್ತು ಸಹಕಾರ ಸಂಘದ ರಚನೆಯನ್ನ ಪ್ರಶ್ನಿಸಿಲ್ಲ ಅಂತ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ಅದರಂತೆ ಹೈಕೋರ್ಟ್ ರಿಟ್ ಅರ್ಜಿಯನ್ನ ಅಂಗೀಕರಿಸಿತು. ಕೆಸಿಎಸ್ ಕಾಯ್ದೆಯಡಿಯಲ್ಲಿ ಸೊಸೈಟಿಯ ನೋಂದಣಿಯನ್ನ ರದ್ದುಗೊಳಿಸಿತು ಮತ್ತು ಕಾನೂನು ಅನುಸರಣೆಗಾಗಿ ಕೆಎಒ ಕಾಯ್ದೆಯಡಿಯಲ್ಲಿ ಸರಿಯಾದ ಅಪಾರ್ಟ್ಮೆಂಟ್ ಮಾಲೀಕರ ಸಂಘವನ್ನ ರಚಿಸುವಂತೆ ನಿರ್ದೇಶನ ಕೊಟ್ಟಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.